ಸುಮಾರು ಆರು ದಶಕಗಳ ಹಿಂದೆ ಬೆಂಗಳೂರಿನಲ್ಲಿ ತಮ್ಮದೇ ಆದಂತಹ ಒಂದು ಬೃಹತ್ ಶಿಕ್ಷಣ ಸಮುಚ್ಚಯವನ್ನ ಸ್ಥಾಪಿಸಿ ಅದನ್ನ ಇಡೀ ದೇಶದಲ್ಲೇ ವ್ಯಾಪಿಸಿ ದೇಶದಾದ್ಯಂತ ಶಿಕ್ಷಣದ ಕ್ರಾಂತಿಯನ್ನೇ ಸೃಷ್ಟಿಸಿದ ಮಹಾನ್ ಕ್ರಾಂತಿಕಾರಿಯೊಬ್ಬರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು ದಿವಂಗತ ಡಾಕ್ಟರ್ ಮುಮ್ತಾಜ್ ಅಹಮದ್ ಖಾನ್. ಇವರು ಸಾವಿರದ ಒಂಬೈನೂರ ಮೂವತ್ತೈದು ಸೆಪ್ಟೆಂಬರ್ ಆರರಂದು ಯೂಸಫ್ ಅಲಿ ಖಾನ್ ಹಾಗೂ ಸದಾತುನ್ನಿಸಾ ಬೇಗಂ ದಂಪತಿಯ ಪುತ್ರನಾಗಿ ಜನಿಸಿದ್ರು. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ ಎರಡು ಕಾಲಗಳನ್ನ ಅನುಭವಿಸಿದ್ರಿಂದ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಶಿಕ್ಷಣವೆಂಬುದು ಬಹುಮುಖ್ಯ ಎಂಬುದನ್ನ ಖಾನ್ ರವರು ಮನದಟ್ಟು ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಚೆನ್ನೈನ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಎಂಬಿಬಿಎಸ್ ಮಾಡಿ ಮುಂದೆ ಶಸ್ತ್ರಚಿಕಿತ್ಸೆಯಲ್ಲಿ ಸ್ನಾತಕೋತ್ತರ ಹಾಗೂ ಎಂಎಸ್ ಪದವಿಯನ್ನ ಪಡೆದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬೆಂಗಳೂರಿಗೆ ಬಂದು ತನ್ನ ಮೂವತ್ತನೆಯ ಪ್ರಾಯದಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತಾರು Al-AmeenEducationalSociety ಎಂಬ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸುವ ಮೂಲಕ ಶೈಕ್ಷಣಿಕ ಕ್ರಾಂತಿಗೆ ನಾಂದಿ ಹಾಕಿದ್ರು. ಶಿಕ್ಷಣಕ್ಕೆ ಸರಿಯಾದ ರೀತಿಯ ವ್ಯವಸ್ಥೆ ಇಲ್ಲದ ಅಂದಿನ ಪರಿಸ್ಥಿತಿಯಲ್ಲಿ ಮುಮ್ತಾಜ್ ಅಹಮದ್ ಖಾನ್ ರವರ ಅಲ್ ಅಮೀನ್ ಸಂಸ್ಥೆಯು ಸಮುದಾಯದ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣವನ್ನ ಅರಗಿಸಿಕೊಳ್ಳಲು ಮುಖ್ಯ ಪಾತ್ರವನ್ನ ವಹಿಸಿತ್ತು. ಬಡತನದ ಬೇಗೆಯಲ್ಲಿ ಶಿಕ್ಷಣದ ಕನಸು ಕಾಣ್ತಾ ಇದ್ದ ಲಕ್ಷಾಂತರ ವಿದ್ಯಾರ್ಥಿಗಳು ಸೇರಿದಂತೆ ಎಪ್ಪತ್ತರ ದಶಕದಿಂದ ಈಚೆಗೆ ದೇಶದ ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಅಲ್ ಅಮೀನ್ ಸಂಸ್ಥೆಯಲ್ಲಿ ಶಿಕ್ಷಣವನ್ನ ಪೂರೈಸಿದ್ದಾರೆ. ಬೆಳವಣಿಗೆಯ ದಾಪುಗಾಲು ಹಾಕುತ್ತಾ ಇದೀಗ ಇಪ್ಪತ್ತಕ್ಕೂ ಹೆಚ್ಚಿನ ವಿವಿಧ ಶಾಖೆಗಳಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಸಂಸ್ಥೆಗಳಾಗಿ ದೇಶದಾದ್ಯಂತ ಕಾರ್ಯಾಚರಿಸ್ತಾ ಇದೆ. ಸುಮಾರು ಎರಡು ಲಕ್ಷದಷ್ಟು ವಿದ್ಯಾರ್ಥಿಗಳು Al-AmeenEducationalSociety ಯ ಆಶ್ರಯದಲ್ಲಿ ವಿದ್ಯಾರ್ಜನೆಗೈಯುತ್ತಿದ್ದಾರೆ. ಮಾತ್ರವಲ್ಲದೆ ಮುಮ್ತಾಜ್ ಅಹಮದ್ ಖಾನ್ ರವರು ಪ್ರಸಿದ್ಧ ಉರ್ದು ದಿನಪತ್ರಿಕೆಯಾಗಿರುವ ಸಲಾರ್ ಇದರ ಸ್ಥಾಪಕಾಧ್ಯಕ್ಷರು, ಅಲಿಗಢ ವಿಶ್ವವಿದ್ಯಾಲಯದ ಚಾನ್ಸಲರ್ ಹಾಗೂ ಕೋಶಾಧಿಕಾರಿಯೂ ಆಗಿದ್ರು. ಇವರು ಬಾಬಾಯೇ ತಾಲೀಮ್ ಅಂದ್ರೆ ಶಿಕ್ಷಣದ ಕ್ರಾಂತಿಕಾರಿ ಎಂಬ ನಾಮದಲ್ಲೇ ಪ್ರಸಿದ್ಧರಾಗಿದ್ರು. ಇವರಿಗೆ Karnataka ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಜೂನಿಯರ್ ಜೆಎಸ್ ಪ್ರಶಸ್ತಿ ಸೇರಿದಂತೆ ನೂರಾರು ಪ್ರಶಸ್ತಿಗಳ ಪುರಸ್ಕಾರಗಳು ಸಂದಿವೆ. ಅಂದಿನ ಮುಖ್ಯಮಂತ್ರಿಗಳು ಮುಮ್ತಾಜ್ ಅಹಮದ್ ಖಾನ್ ರವರ ಹೆಸರನ್ನ ಪದ್ಮಭೂಷಣ ಪ್ರಶಸ್ತಿಗೂ ಶಿಫಾರಸು ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದು ಮೇ ಇಪ್ಪತ್ತೇಳರಂದು ಡಾಕ್ಟರ್ ಮುಮ್ತಾಜ್ ಅಹಮದ್ ಖಾನ್ ರವರು ಬೆಂಗಳೂರಿನಲ್ಲಿ ನಿಧನರಾದರು. ಶಿಕ್ಷಣದ ಮಹಾನ್ ಕ್ರಾಂತಿಕಾರಿ ದಿವಂಗತ ಡಾಕ್ಟರ್ ಮುಮ್ತಾಜ್ ಅಹಮದ್ ಖಾನ್ ರವರನ್ನ Kannada Muslim Okkuta ವು ಹೃದಯ ಅಂತರಾಳದಿಂದ ಸ್ಮರಿಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.